ಹೊಸ್ತಿಲ ಬಳಿ ಈ 7 ಕೆಲಸಗಳನ್ನು ಮಾಡಿದರೆ ದಾರಿದ್ರ್ಯ ದೇವತೆ ನಿಮ್ಮ ಮನೆ ಪ್ರವೇಶಿಸಿದಂತೆಯೇ. ಎಚ್ಚರ, ಈ ತಪ್ಪುಗಳನ್ನು ಮಾಡಲೇಬೇಡಿ. ಮನೆಯ ಮುಖ್ಯದ್ವಾರದ ಹೊಸ್ತಿಲು ಮನೆಗೆ ಒಂದು ಮುಖ್ಯವಾದ ಸ್ಥಳ. ಮನೆಯ ಪ್ರತಿಯೊಬ್ಬ ಸದಸ್ಯರು ಅಥವಾ ಹೊರಗಿನವರಾಗಲಿ ಒಳಗಿನವರಾಗಲಿ ಮೊದಲು ಮನೆಗೆ ಪ್ರವೇಶಿಸುವುದು ಹೊಸ್ತಿಲ ಮುಖಾಂತರವೇ. ಹಾಗಾಗಿಯೇ ಮನೆಗೆ ನಕಾರಾತ್ಮಕ ಅಥವಾ ಸಕಾರಾತ್ಮಕ ಶಕ್ತಿಗಳು, ಅದೃಷ್ಟ ಅಥವಾ ದುರಾದೃಷ್ಟ, ದಾರಿದ್ರ್ಯ ಎಲ್ಲವೂ ಕೂಡ ಈ ಹೊಸ್ತಿಲನ್ನು ದಾಟಿಯೇ ಮನೆಯ ಒಳಗೆ ಪ್ರವೇಶಿಸುವುದು. ಮೊದಲನೆಯದು, ಯಾರಿಗಾದರೂ ಯಾವುದೇ ವಸ್ತುವನ್ನು ಕೊಡುವಾಗ ಅಥವಾ ತೆಗೆದುಕೊಳ್ಳುವಾಗ ಹೊಸ್ತಿಲಿನ ಮೇಲೆ ನಿಂತು ಕೊಡುವುದಾಗಲಿ ಅಥವಾ ಹೊಸ್ತಿಲಿನ ಒಳಗೆ ಒಂದು ಕಾಲು ಹೊರಗೆ ಒಂದು ಕಾಲನ್ನಿಟ್ಟು ನಿಂತು ಕೊಡುವುದಾಗಲಿ ಮಾಡಬೇಡಿ. ಇದು ದಟ್ಟ ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ, ನೆನಪಿರಲಿ. ಇನ್ನು ಎರಡನೆಯದು, ಕೆಲವರಿಗೆ ಹೊಸ್ತಿಲ ಬಳಿಯೇ ಚಪ್ಪಲಿ ಬಿಡುವ ಅಭ್ಯಾಸವಿರುತ್ತದೆ. ಇದನ್ನಂತೂ ಖಂಡಿತ ಮಾಡಬೇಡಿ.